ಇದು I I M ಬ್ಯಾಂಗ್ಳೂರಲ್ಲಿ ಫಸ್ಟ್ ಟೈಮ್ ಇಶ್ಯೂ ಮೇಲೆ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಎಲ್ಲ I I ಎಮ್ಸಲ್ಲಿ, I I M Ahmedabad, I I M Kolkata, ಹಂಗಾರೆ I I ಎಲ್ಲ ಯೂನಿವರ್ಸಿಟಿಗಳಲ್ಲಿ ಕೂಡ ಮಾಡ್ತೀವಿ. ಹಾಗೆ ಡೆಲ್ಲಿಯಲ್ಲಿ ಕೂಡ ನೆಕ್ಸ್ಟ್ ಮಂತ್ ಟ್ವೆಲ್ತ್ ಡಿಸೆಂಬರ್ ಅಲ್ಲಿ S C S T O B C organisations ಜೊತೆ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ ಜಂತರ್ ಮಂತರ್ ಹತ್ರ. ಸೊ ನಾಳೆ ಪ್ರೊಟೆಸ್ಟ್ಗೆ ನೀವೆಲ್ಲರೂ ಬರಬೇಕಂತ, ಪಬ್ಲಿಕ್ ಈ ಇಶ್ಯೂನ ಕವರ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಇಲ್ಲ three organisations, All India O B C
ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಸೇರಿಕೊಂಡು ಜ್ಞಾನ ಗಂಗೋತ್ರಿ ಸಭಾಂಗಣದಿಂದ ಹೊರಟು ಫ್ರೀಡಂ ಪಾರ್ಕ್ವರೆಗೂ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಕ್ಕಂಥದ್ದು, ಸರ್ಕಾರಕ್ಕೆ ಎಚ್ಚರಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಇವತ್ತೇನು ಒಳ ಮೀಸಲಾತಿ ವರ್ಗೀಕರಣ, ಮೀಸಲಾತಿಯಲ್ಲಿ ತಾರತಮ್ಯ ಅನ್ನೋದನ್ನ ತಮಗೆಲ್ಲ ಗೊತ್ತಿದೆ. ಒಳ ಮೀಸಲಾತಿ ವರ್ಗೀಕರಣ ಕಿಚ್ಚನ್ನು ಹಚ್ಚಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳು ಮತ್ತೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳು ಈ ರಾಜ್ಯದಲ್ಲಿ ಒಂದಾದ್ರೆ ಇಡೀ ದೇಶದಲ್ಲಿ ಬಹಳ ದೊಡ್ಡ ಶಕ್ತಿ ಆಗ್ತಾರೆ ಅಂತ ಹೇಳಿ ಕೆಲವೊಂದು ಷಡ್ಯಂತ್ರಗಳು ನಡೀತಾ ಇದೆ.
ಬಿ ಸಿ ಜನರಿಗೆ ಏನ್ ನಮ್ಮ ಹಕ್ಕಿದೆ, ಹಕ್ಕನ್ನ ಕೊಡಿಸಿ ಅಂತ ನಾವು ವಿನಂತಿ ಮಾಡ್ತಾ ಇದೀವಿ. ಅದ್ರ ನಮ್ಮ ಒ ಬಿ ಸಿ ಸ್ಟೂಡೆಂಟ್ಸ್ಗಳಿಗೆ ಒಳ್ಳೇದಾಗಬೇಕು. ಅದಕ್ಕಾಗಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ನಾಳೆ.
Doctor B R Ambedkar Association of Engineering ಸಂಘ, ಈ ಮೂರು ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ Indian Institute of Management Bengaluru ಇಲ್ಲಿ ಏನು ಹಿಂದುಳಿದ ವರ್ಗಗಳಿಗೆ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ದೌರ್ಜನ್ಯ ಆಗ್ತಾ ಇದೆ, ಸಾಮಾಜಿಕ ನ್ಯಾಯದಿಂದ ವಂಚಿತರಾಗ್ತಾ ಇದ್ದಾರೆ. ಅದರ ವಿರುದ್ಧ ನಾವು ಧ್ವನಿಯನ್ನು ಎತ್ತಾ ಇದ್ದೇವೆ. ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ರಿಗೂ ಸಮಾನ ಅಧಿಕಾರವನ್ನು ಕೊಡಬೇಕು ಅಂತಕ್ಕಂಥದ್ದು ಈ ಸಂವಿಧಾನದ ಆಶಯ.
The I I M, uh, I I M Bangalore also not following uh, reservation rules, that is uh, constitution of S C, S T, O B C cells within the campus uh, in order to take up. There are also uh, harassment for the uh, faculty members. Uh, one of the faculty member from uh, who are raising this diversity and inclusion issues related to reservation policy was in fact demoted from associate professorship to the professor, uh, President of India, because uh, this institution comes under the union government. So he also approached the President of India. That is already there in the public domain. So all together.
ಇವತ್ತು ಏನು ವಿಚಾರ?
ಸರ್, I I ಎಮ್ನಲ್ಲಿ ಏನಾಗಿದೆ, ಒ ಬಿ ಸಿಗೆ
ಹೆಸರು ಹೇಳಿ.
ಒಂದು ಅನ್ಯಾಯ ಆಗ್ತಾ ಇದೆ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿದ್ರು, ಅದರ ಆಶಯದಂತೆ ಸೋಷಿಯಲ್ ಜಸ್ಟಿಸ್ ಸಿಗ್ತಾ ಇಲ್ಲ. ನಾವು ಕೇಳೋದಿಷ್ಟೇ, I I M Bengaluru ಅವರು ಡೈರೆಕ್ಟ್ರು, ಅವ್ರ ಹೆಸರೇನು?
ಕೃಷ್ಣ, ಟಿ ಕೃಷ್ಣ.
ಕೃಷ್ಣನ್. ಕೃಷ್ಣನ್ ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಯಾಕಂದರೆ ಸಂವಿಧಾನದ ಆಶಯ ನೀವು ಇಂಪ್ಲಿಮೆಂಟ್ ಮಾಡಿಲ್ಲ ಅಂದರೆ ನೀವು ಅಲ್ಲಿ ಇರಕ್ಕೆ ನಾಲಾಯಕ್. ನೀವು ಹೋಗಿ ಮನೆಗೆ, ಬೇರೆ ಬಂದು ಅದನ್ನ ಚಲಾವಣೆ ತರ್ತೀವಿ ನಾವು. ಇದು ಯಾರಪ್ಪನ ಮನೆ ಸೊತ್ತಲ್ಲ, ಇದು ನಮ್ಮಪ್ಪನ ಮನೆ ಸೊತ್ತಲ್ಲ, ನಿಮ್ಮಪ್ಪಂದು ಸೊತ್ತಲ್ಲ, ಇದು ದೇಶ ಸೊತ್ತು. ಸಮ ಸಮಾಜಕ್ಕಾಗಿ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಆರ್ಥಿಕವಾಗಿ ಎಲ್ರಿಗೂ ಹಂಚಿಕೆ ಆಗಬೇಕು. ಏನು ನೀವಿದ್ರಲ್ಲ ನಿಮಗೆಲ್ಲ ಹಂಚಿಕೆ ಆಗಬೇಕು. ಯಾವನೊಬ್ಬನ ಮಜಾ ಮಾಡೋದು, ಇನ್ನೊಬ್ಬನ ಸುಮ್ಕಿರೋದು ಅದಾಗಲ್ಲ. ಅದ್ರ ವಿರುದ್ಧ ನಾವು ಪ್ರತಿಭಟನೆ. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಫ್ರೀಡಮ್ ಪಾರ್ಕ್ನಲ್ಲಿ ನಮ್ಮ all over India O B C youth ಅಧ್ಯಕ್ಷರು ನಮ್ಮ ಕಿರಣ್ ಕುಮಾರು ನೇತೃತ್ವದಲ್ಲಿ
ಎಷ್ಟು ಜನ ಸೇರ್ತಾರೆ?
ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಸೇರ್ತೀರಾ ಗೊತ್ತಲ್ಲಿ?
ಹಾಂ,
ನಾಳೆ ಎಷ್ಟು ಜನ ಸೇರ್ತೀರಿ?
ಬೆಳಿಗ್ಗೆ ಇಲ್ಲಿಲ್ಲ, ನಾವು ಫಸ್ಟು ಒಂದು ನ್ಯಾಚುರಲ್ ಆಗಿ ಒಂದು ಇನ್ನೂರು ನೂರಿಂದ ಇನ್ನೂರು ಜನ ಪರ್ಮಿಷನ್ ಕೊಟ್ಟಿಲ್ಲ ಅವರು. ಒಂದು ಹಂಡ್ರೆಡ್ ಮೆಂಬರ್ಗೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ದಾರೆ. ಜಾಸ್ತಿ ಜನ ಕರ್ಕೊಂಬಂದ್ರೆ ಮತ್ತೆ ಅವ್ರ ಹತ್ರ ಯಾರು ಓದತ್ತಿಲ್ಲ, ಆಮೇಲೆ ನೋಡೋಣ.
ಬೇಡ ಕಿರಣ್ ಸರ್, ನಿಮ್ಮ ಹೆಸರು?
ಆದ್ದರಿಂದ Sir, N J R O B C Federation of India.
ತಮ್ಮ ಹೆಸರು sir?
Kiran sir, ಎರಡು ನಿಮಿಷ.
ಮುಂದೆ ಹಂಗಾಗಿಲ್ಲ ಅಂದರೆ ಅದರ ರೂಪುರೇಷನ ಬೇರೆ ಮಾಡ್ತೀವಿ.
ಓಕೆ.
ಅದು ಕತ್ತೆ ನುಗ್ಸೋದು, ಇನ್ನೊಂದು ಮತ್ತೊಂದು, ಅದ್ರ ಕತೆ ಬೇರೆ ಮಾಡ್ತೀವಿ. ಅದೇ ನಾವು ಹೊಡೆದ್ರೆ ಶಾಟು ಒಂದು ಕ್ಲೀನಾಗಿ ಹೊಡಿತೀವಿ. ಆದ್ದರಿಂದ ಸೋಷಿಯಲ್ ಜಸ್ಟಿಸ್ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay.
All India O B C Students Association, O B C Federation of India, Doctor B R Ambedkar Association for Engineers, ಈ ಮೂರು ಆರ್ಗನೈಸೇಷನ್ ಕಲ್ತು ನಾಳೆ ರಿಸರ್ವ್ I I M ಬ್ಯಾಂಗ್ಳೂರಲ್ಲಿ ಆಗೋದು ಇದೆ.
Two hundred members ಅಷ್ಟೇ.
ಅಲ್ಲಿ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ ಸಿಂಪಲ್ ನಾವು ಕೇಳ್ತಿರೋದು fifteen percent S C reservation, seven point five S T reservation, twenty seven percent O B C ರಿಸರ್ವೇಷನ್ಸ್ನ implement ಮಾಡಿರಿ ಅಂತದೇ ನಾವು ಕೇಳ್ತಿರೋದು. ಅಲ್ಲಿ ಬೋತ್ ರಿಕ್ರೂಟ್ಮೆಂಟಲ್ಲಿ, ಅಂದರೆ ಫ್ಯಾಕಲ್ಟಿ ರಿಕ್ರೂಟ್ಮೆಂಟಲ್ಲಿ, ಅಡ್ಮಿಷನ್ಸ್ನಲ್ಲಿ ಈ ರಿಸರ್ವೇಷನ್ ಸಿಸ್ಟಮ್ನ ಸರಿಗೆ ಫಾಲೋ ಆಗ್ತಿಲ್ಲ. ಇನ್ನೊಂದು S C S T O B C cells ಯಾವುದು ಇದಾವೋ ಅದು ಇಂಪ್ಲಿಮೆಂಟ್ ಮಾಡಿಲ್ಲ ಅವರು. ಸೊ ಅದು S C S T O B C ಸೆಲ್ಸ್ನ constitute ಮಾಡಬೇಕು. ಹಂಗೆ ಅಂದೇ ಅಲಾಂಗ್ ವಿತ್ that ಇನ್ನೊಂದು ಇಶ್ಯೂ ಏನಂದರೆ, ಅಲ್ಲಿ ಯಾರಾದರೆ ಈ ರಿಸರ್ವೇಷನ್ ಇಶ್ಯೂ ಮೇಲೆ ರೈಸ್ ಮಾಡ್ತಾ ಇದ್ದಾರೋ ಪ್ರೊಫೆಸರ್ಸು, ಎರಡು ಪ್ರೊಫೆಸರ್ಸ್, ಒಂದು ಪ್ರೊಫೆಸರ್ಸ್ನೇನೋ ಡಿಮೋಟ್ ಮಾಡಿದ್ದಾರೆ, ಒಂದು ಪ್ರೊಫೆಸರ್ ಮೇಲೆ ಎಂಕ್ವೈರಿ ಮಾಡಿಸ್ತಿದ್ದಾರೆ. ಒಂದು ಸಣ್ಣ ಸಣ್ಣ issue sir.
Name name the professor. Name name.
Professor Gopal Das already ಇದೆ, ಪ್ರೊಫೆಸರ್ ಗೋಪಾಲ್ ದಾಸ್ ಅಂತ ಅವ್ರ.